ಸಮಾಜಮುಖಿ ಸೇವೆಯ ಮೂಲಕ ಪುತ್ರಿಗೆ ವಿಶೇಷ ಹುಟ್ಟುಹಬ್ಬದ ಉಡುಗೆ. ಮಾಲೂರು ತಾಲೂಕು ಕೂರ್ನಹೊಸಳ್ಳಿ ಗ್ರಾಮದ ನಿವಾಸಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯೂ ಆಗಿರುವ ಹಾಗೂ ಹಾಲಿ ಸದಸ್ಯೆಯಾದ ಶ್ರೀಮತಿ ಹೇಮಾ ಮಾಲಿನಿ ನಾರಾಯಣಸ್ವಾಮಿ ಅವರು ತಮ್ಮ ಏಕೈಕ ಪುತ್ರಿ ದಿವ್ಯ ಜ್ಯೋತಿ ಅವರ 18ನೇ ವರ್ಷದ ಹುಟ್ಟುಹಬ್ಬವನ್ನು ಸ್ಮರಣೀಯವಾಗಿಸಲು ವಿಶಿಷ್ಟ ರೀತಿಯ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಹುಲದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸುವ ಮೂಲಕ ಅವರು ತಮ್ಮ ಪುತ್ರಿಯ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೂರ್ನಹೊಸಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ 25 ಮಕ್ಕಳಿಗೆ ಹಾಗೂ ಚಿಕ್ಕಮಲ್ಲೆ ಸರ್ಕಾರಿ ಶಾಲೆಯ 15 ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಹೇಮಾ ಮಾಲಿನಿ ಅವರು, ಸರ್ಕಾರಿ ಶಾಲೆಗಳ ಮಕ್ಕಳು ಖಾಸಗಿ ಶಾಲೆಗಳ ಮಕ್ಕಳಿಗಿಂತ ಯಾವುದಲ್ಲಿಯೂ ಕಡಿಮೆಯಾಗಬಾರದು ಎಂಬ ನನ್ನ ದೃಷ್ಟಿಕೋನ. ಮಕ್ಕಳಿಗೆ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ನಾವು ಎಲ್ಲ ರೀತಿಯ ಸಹಕಾರ ನೀಡಲು ಸಿದ್ಧವಾಗಿದ್ದೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕೂರ್ನಹೊಸಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ ರಮೇಶ್, ಅತಿಥಿ ಶಿಕ್ಷಕರು, ಚಿಕ್ಕಮಲ್ಲೆ ಶಾಲೆಯ ಶಿಕ್ಷಕರಾದ ರಮೇಶ್ ಕುಮಾರ್, ಕೃಷ್ಣಪ್ಪ, ಓಬಟ್ಟಿ ರಮೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಮಕ್ಕಳು ಸಹ ದಿವ್ಯಜ್ಯೋತಿ ಅವರಿಗೆ ಹೃತ್ಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. Bureau report, Rashtra Dhwani news Kannada, Pushpa SV, Malur.
1, 2, 3, 4, 5. ಮೂರನೇ ಕ್ಲಾಸ್ ತಗೊಳ್ಳಿ. ನವೀನ್, ನವೀನ್ ತಗೊಂಡ.
ನೀನು ಮೂರನೇ ಕ್ಲಾಸ್ ತಗೊಂಡ? ನೀನು ಬಾಕ್ಸ್ ಬುಕ್ ತಗೊಂಡ್ಯಾ? ಬಾಕ್ಸ್ ಏನು ತಗೊಂಡ್ರಾ? ನೋಡಮ್ಮ, ಬಾಕ್ಸ್ ಇದೆ.
ಮೇಡಮ್ ಅವರ ಹುಟ್ಟುಹಬ್ಬ ಪ್ರಯುಕ್ತನಾ?
ಇಲ್ಲ.
ಹೇಳಿ, ನಿಮ್ಮ ಹೆಸರು?
ದಿವ್ಯಾ, ದಿವ್ಯಾ.
ದಿವ್ಯಾ ಜ್ಯೋತಿ. ದಿವ್ಯಾ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮೆಲ್ಲರಿಗೂ ಅವ್ರ ಕಡೆಯಿಂದ ಬುಕ್ಸ್ ಅನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಹಾರೈಸಿ.
Thank you ಮಕ್ಕಳ, ಚೆನ್ನಾಗಿ ಓದಿ.
ಹಾ, ವಿಶ್ ಮಾಡಿ, ಎಲ್ಲಾರು ವಿಶ್ ಮಾಡ್ಬಿಡ್ರಿ.
ನನಗಲ್ಲ, ಅಕ್ಕ, ನನಗಲ್ಲ.
ಕೊಡಮ್ಮ, ಕೈ.
ಏನ್ ಹೇಳ್ತಿ ಹೇಳು.
ಬರೋ.